ನಮಸ್ಕಾರ ಬಂಧುಗಳೇ, Ramarao seven zero one nine YouTube ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸನಪುರ ಶಾನ್ಭೋಗ್ ರಾಮಕೃಷ್ಣಮೂರ್ತಿ ರಾಮರಾವ್ ಮಾಡುವ ನಮಸ್ಕಾರಗಳು. ಶ್ರೀ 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 ಯೋಗೀಶ್ವರ ಯಾಜ್ಞವಲ್ಕ್ಯ ಗುರುವರೇಣ್ಯರ ಮತ್ತು ಕಣ್ವ ಮಹರ್ಷಿಗಳ ಜಯಂತ್ಯೋತ್ಸವ ಕಾರ್ಯಕ್ರಮದ ಎರಡನೇ ದಿನ ನವೆಂಬರ್ ಹದಿನೇಳನೇ ತಾರೀಕು ಭಾನುವಾರ ಈ ಕಾರ್ಯಕ್ರಮ ಶ್ರೀ ಶುಕ್ಲ ಯಜುರ್ವೇದ ಕಾಣ್ವ ಶಾಖಾ ಸೇವಾ ಟ್ರಸ್ಟ್, ಶ್ರೀ ಮೈತ್ರೇಯಿ ಮಹಿಳಾ ಮಂಡಳಿ, ಶ್ರೀ ಕಾಣ್ವ ಶಾಖಾ ಯುವ ಸಮಿತಿ ಇವರ ಆಶ್ರಯದಲ್ಲಿ ಅರಶಿನಕುಂಟೆ, ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ ಇವರ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಈ ಕಾರ್ಯಕ್ರಮ ನಡೆಸಲಾಯಿತು. ಮೊದಲಿಗೆ ಶ್ರೀ ಯಾಜ್ಞವಲ್ಕ್ಯ ಗುರುವರೇಣ್ಯರ ಷೋಡಶೋಪಚಾರ ಪೂಜೆಗಳೊಂದಿಗೆ ಗುರುಗಳ ಒಂದು ಮೆರವಣಿಗೆಗೆ ನಾವೀಗ ಸಿದ್ಧವಾಗ್ತಾ ಇದ್ದೀವಿ. ಮಹಿಳಾ ಮಂಡಳಿಯವರು ಶ್ರೀ ದೇವರ ಪಾರಾಯಣವನ್ನು ಮಾಡಿದ್ದಾರೆ. ಈಗ ಶ್ರೀ ಗುರುಗಳ ಮೆರವಣಿಗೆಯನ್ನು ಅರಶಿನಕುಂಟೆ ಗ್ರಾಮದ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆಗೆ ನಾವು ಸಿದ್ಧವಾಗಿದ್ದೀವಿ. ಪ್ರತಿ ಸಲ ನಾವು ಹೊತ್ಕೊಂಡು ಹೋಗ್ತಾ ಇದ್ವಿ ಒಂದು ಪಲ್ಲಕ್ಕಿ ಉತ್ಸವದ ರೀತಿ. ಈ ಈ ಸಲ ಒಂದು ವಾಹನದ ಮುಖಾಂತರ ಒಂದು ಉತ್ಸವವನ್ನು ನಡೆಸೋದಕ್ಕೆ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ.
ಎಂಥ ಶ್ರೀಮಂತನಂತಾನು, ಎಂಥ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ ಎಂಥ ಶ್ರೀಮಂತನಂತಾನು. ಒಮ್ಮನು ಹೆಮ್ಮ
ನೂರಾರು ಬ ಜನ ಭಕ್ತ ಸಮೂಹದೊಂದಿಗೆ ಗುರುಗಳ ಮೆರವಣಿಗೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಮೊದಲಿಗೆ ಸಪ್ತಗಿರಿ ಸಮುದಾಯ ಭವನದಿಂದ ಶುರುವಾಗಿದ್ದು ಅರಶಿನಕುಂಟೆ ಶ್ರೀ ನಾಗಲಿಂಗೇಶ್ವರ ದೇವಸ್ಥಾನ ಹಾಗೆ ಇನ್ನು ಪ್ರಮುಖ ಬೀದಿಗಳಲ್ಲಿ ನಾವೀಗ ಸಂಚಾರ ಮಾಡೋಕ್ಕೆ ಹೊರಟಿದ್ದೀವಿ. ಗುರುಗಳ ಒಂದು ಈ ವ್ರತ ಹೊರಟಿದ್ದು ಇಡೀ ಪಟ್ಟಣದಲ್ಲೇ ಜನಗಳು ನಿಬ್ಬೆರಗಾಗಿ ನಿಂತು ನೋಡೋ ರೀತಿ ಆಯಿತು. ಯಾಕೆಂದರೆ ಅಷ್ಟು ಸೊಗಸಾಗಿತ್ತು, ಅಷ್ಟು ಅಲಂಕೃತವಾಗಿತ್ತು ಗುರುಗಳ ಈ ರಥ. ಗುರುಗಳ ಈ ಮೆರವಣಿಗೆ ಉತ್ಸವ ಈ ಸಲ ತುಂಬಾ ಸ್ಪೆಷಲ್ ಆಗಿತ್ತು. ಆ ಸ್ಪೆಷಲ್ ಏನು ಅಂತ ನೀವೇ ನೋಡ್ತೀರಾ ಸ್ವಲ್ಪ ಹೊತ್ತಲ್ಲೇ.
ಮಗನೊಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತಾನು, ಶ್ರೀಕಾಂತೆ ಕಾಂತ ಎಂಥ ಶ್ರೀಮಂತ.
ಶ್ರೀ ಮೈತ್ರೇಯಿ ಮಹಿಳಾ ಮಂಡಳಿಯವರು ಹಾಗೂ ಎಲ್ಲ ಭಕ್ತ ವೃಂದದ ಮಹಿಳೆಯರು, ಪುರುಷರು ಎಲ್ಲ ಸೇರಿ ಕೋಲಾಟವನ್ನು ತುಂಬ ಚೆನ್ನಾಗಿ ಆಡಿದ್ರು. ಭಕ್ತರು ಈ ಒಂದು ಮೆರವಣಿಗೆಯಲ್ಲಿ ಶೋಭಾಯಾತ್ರೆಯ ಒಂದು ಮೆರವಣಿಗೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆಂದರೆ ನಾಗಲಿಂಗೇಶ್ವರ ದೇವಸ್ಥಾನದ ಹತ್ರ ಒಂದು ಸಮೂಹ ಕೋಲಾಟವನ್ನು ಆಡಿದ್ರು, ಭಕ್ತಿಯ ಪರಾಕಾಷ್ಠೆಯಲ್ಲಿ ಮೆರೆದರು. ಹಾಗೆ ಆದರ್ಶ ನಗರದ ಪ್ರಮುಖ ರಾಜಬೀದಿಯಲ್ಲಿ ನಾವೀಗ ಮೆರವಣಿಗೆ ಮಾಡ್ತಾ ಬರ್ತಾ ಇದ್ದೀವಿ. ಅಲ್ಲಿ ಕೂಡ ಒಂದು ಕೋಲಾಟ ನೃತ್ಯವನ್ನು ಮಾಡಿದ್ರು, ತುಂಬ ಸೊಗಸಾಗಿತ್ತು. ವಾಹನ ಸಂಚಾರಗಳು ದಟ್ಟಣೆ ಇದ್ದಿದ್ದರಿಂದ ನಮ್ಮ ಸಮಿತಿಯವರು ಅದನ್ನು ನಿಯಂತ್ರಣಕ್ಕೆ ತಗೊಂಡ್ರು. ಕೋಲಾಟ ಆಡ್ತಾ ನಾವು ಎಲ್ಲ ಮೈಮರೆತುಬಿಟ್ಟಿದ್ವಿ.
ತಾನಂತಾನು. ಅಂಗರು ಹೆಂಗಳ ಅಂಗನಂತಗಡ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರ ದಂಗುಟ ಸಂಗದ ಜಗದ.
ಆದರ್ಶ ನಗರದ ಪ್ರಮುಖ ಬೀದಿಗಳಿಂದ ಮುಖ್ಯ ರಸ್ತೆ ರಾಷ್ಟ್ರೀಯ ಹೆದ್ದಾರಿಗೆ ಬಂದು ರಾಷ್ಟ್ರೀಯ ಹೆದ್ದಾರಿಯಿಂದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಡೆಗೆ ಹೊರಟ್ವಿ. ಆ ರಸ್ತೆಯಲ್ಲಿ ಕೂಡ ನಮ್ಮ ಮಹಿಳಾ ಮಂಡಳಿಯವರು ತುಂಬ ಅತ್ಯುತ್ತಮವಾಗಿ ಕೋಲಾಟವನ್ನು ಮಾಡ್ತಾಯಿದ್ರು. ಇದನ್ನು ನೋಡಿದ ಜನಗಳು ಕೂಡ ಸ್ವಯಂ ಪ್ರೇರಿತರಾಗಿ ತಾವು ಕೂಡ ಬಂದು ನಮ್ಮ ಒಂದು ಸಮಿತಿ ಜೊತೆ ನೃತ್ಯವನ್ನು ಮಾಡಿರ್ತಾರೆ.
ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ವರವ ಹನ್ನರ ತುನ್ನ ಭವನ್ನ ಸುಖೋನ್ನತ ದನ್ನಗರ ನಿಜ ನಿನ್ನೆದುರಿನ್ಯಾರಿನ್ನೊಡೆಯನ್ನೇ ಎಂಥ ಶ್ರೀಮಂತನಂತನು ಶ್ರೀಕಾಂತೆ ಕಾಂತ ಎಂಥ ಶ್ರೀಮಂತನಂತನು. ಬಲ್ಲ ಕೈವಲ್ಲ ನೆರೊಲ್ಲ ಬಸುಲ್ಲ ಬಬಲ್ಲಿದ ಕುಲ್ಲರ ದಲ್ಲಣ ನಲ್ಲದೆ ಹುಲ್ಲದ ನಲ್ಲೊಳವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನಿನಿಲ್ಲದೆ ನಿಲ್ಲ. ಬಲ್ಲ ಕೈವಲ್ಲ ನೆರೊಲ್ಲ ಬಸುಲ್ಲ ಬಬಲ್ಲಿದ
ಮೈತ್ರೇಯಿ ಮಹಿಳಾ ಮಂಡಳಿಯವರು ಒಂದು ಹುಮ್ಮಸ್ಸಿನಿಂದ ಒಂದು ಎಷ್ಟು ಸೊಗಸಾಗಿ ಕೋಲಾಟ ಆಡೋದು ಅಂತಂದರೆ, ಅಲ್ಲಿ ಬರ್ತಿದ್ದಂಥವ್ರು ನಾವು ಕೂಡ ಜೊತೆಯಲ್ಲಿ ನಾವು ಕೋಲಾಟ ಆಡಬೇಕು ಅನ್ನಿಸ್ತಾಯಿತ್ತು. ನಾನು ಕೂಡ ವಿಡಿಯೋ ಮಾಡ್ತಿದ್ದವನು ಕೋಲಾಟ ಆಡೋಕ್ಕೆ ಅಂತಲೇ ಹೋಗೋಣ ಅಂತಿದ್ದೆ. ಆದರೆ ಯಾರೂ ವಿಡಿಯೋ ರೆಕಾರ್ಡಿಂಗ್ ಮಾಡೋರು ಇರಲಿಲ್ಲ. ಅವ್ರ ಕೈ ಕೊಟ್ಟರೆ ವಿಡಿಯೋ ರೆಕಾರ್ಡಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತೆ ಅಂತ ಹೇಳಿ ನಾನು ಕೂಡ ಹಾಗೆ ಸುಮ್ಮನೆ ಅವ್ರ ಜೊತೆ ಇದ್ದೆ. ಈಗ ನಾವು ರಾಷ್ಟ್ರೀಯ ಹೆದ್ದಾರಿಯನ್ನು ತಲುಪಿದ್ದೀವಿ. ಬರ್ತಿದ್ದಾಗೆ ಈ ಗುರುಗಳ ಜಯಂತಿ ಕಾರ್ಯಕ್ರಮ ನೋಡಿ ರಸ್ತೆಗಳಲ್ಲಿ ವಾಹನಗಳೆಲ್ಲ ಪಕ್ಕಕ್ಕೆ ನಿಲ್ಲಿಸಿ ಗುರುಗಳಿಗೆ ಕೈ ಮುಗಿದು ಹೋಗ್ತಿದ್ದದ್ದು ಅಂದರೆ ಭಕ್ತಿ, ಗುರುಗಳನ್ನ ನೋಡ್ರೆ ಎಷ್ಟು ಭಕ್ತಿ ಇದೆ ಅಂತ ಹೇಳಿ ನಾವು ಇದಕ್ಕಿಂತ ಉದಾಹರಣೆ ಬೇರೊಂದಿಲ್ಲ.
ಕುಲ್ಲವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನಿನಿಲ್ಲದೆ ನಿಲ್ಲ ಎಂಥ ಶ್ರೀಮಂತನಂತನು ಶ್ರೀಕಾಂತೆ ಕಾಂತ ಎಂಥ ಶ್ರೀಮಂತನಂತನು.
ಅಂಬರ ದುಂಬಿಗೆ ತುಂಬೆ ವಿಶ್ವಂಬ ಸುರದುಂಬಿಲಿ ಲಿಂಬಿಟ್ಟು ಕೊಂಬ ಕೃಪಾಂಬುದೇ. ಅಂಬರ ದುಂಬಿಗೆ ತುಂಬೆ ವಿಶ್ವಂಬ ಸುರದುಂಬಿಲಿ ಲಿಂಬಿಟ್ಟು ಕೊಂಬ ಕೃಪಾಂಬುದೆ. ಡಿಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟ. ಆ ಆ ದಿಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟ ನಂಬಿದ ಗಿಂಬಿವನೆಂಬ ಕುಟುಂಬಿ ಅಂತ ಶ್ರೀಮಂತನಂತಾನು ಶ್ರೀಕಾಂತೇ ಕಾಂತ ಎಂಥ ಶ್ರೀಮಂತನಂತಾನು. ಬೊಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತಾನು ಶ್ರೀಕಾಂತೇ ಕಾಂತ ಎಂಥ ಶ್ರೀಮಂತನಂತಾನು ಎಂಥ ಶ್ರೀಮಂತನಂತಾನು ಎಂಥ ಶ್ರೀಮಂತನಂತಾನೋ. ಆ.
ನಾವು ಗುರುಗಳ ಮೆರವಣಿಗೆಯನ್ನು ಮುಗಿಸಿ ಬರೋಷ್ಟೊತ್ತಿಗೆ ಇಲ್ಲಿ ಮಹಾಯಜ್ಞ ಪೂರ್ಣಗೊಳ್ತಾ ಇತ್ತು. ಅಷ್ಟೊತ್ತಿಗೆ ನಮ್ಮ ಗುರುಗಳಾದಂಥ ಶ್ರೀ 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 ನೂರ ಎಂಟು ಶ್ರೀ ವಿದ್ಯಾ ಕಣ್ವ ವಿರಾಜ ತೀರ್ಥರು ಪೀಠಾಧಿಪತಿಗಳು ಶ್ರೀಮದ್ ಕಣ್ವ ಮಠ ಮೂಲ ಮಹಾಸಂಸ್ಥಾನ ವೀರಘಟ್ಟ ಹುಣಸಿಹೊಳೆ ಸುರಪುರ ತಾಲೂಕು ಯಾದಗಿರಿ ಗುರುಗಳು ಈಗಾಗಲೇ ಬಂದಿದ್ದರು. ಅವ್ರನ್ನ ಕೂಡ ಕುಂ ಪೂರ್ಣ ಕುಂಭದೊಂದಿಗೆ ಸ್ವಾಗತ ಮಾಡಿ ಈ ಪೂರ್ಣಾಹುತಿಯ ಕಾರ್ಯಕ್ರಮಕ್ಕೆ ಅವರನ್ನು ಕರೆತಂದು ಪೂರ್ಣಾಹುತಿಯನ್ನು ಅರ್ಪಣೆ ಮಾಡಲಾಗುತ್ತೆ. ಸುಪ್ರಸಿದ್ಧ ಅಂತ ಶ್ರೀ ವಿದ್ಯಾ ಕಣ್ವ ವಿರಾಜ ತೀರ್ಥರು ಈ ಒಂದು ಕಾರ್ಯಕ್ರಮಕ್ಕೆ ಬಂದರು. ಅವ್ರಿಗೆ ಆತ್ಮೀಯ ಸ್ವಾಗತವನ್ನು ಬಯಸಿ ಹಾಗೆ ಗುರುಗಳನ್ನ ನಾವು ಬಂದಂಥ ಮೆರವಣಿಗೆ ಮಾಡಿದಂಥ ಶ್ರೀ ಗುರುಗಳ ಫೋಟೋ ಸಮೇತ ನಾವು ಒಳಗಡೆ ಆರತಿ ಮಾಡಿ ಒಳಗಡೆ ಪ್ರವೇಶ ಮಾಡಿದ್ವಿ. ಮುಂದೆ ವೇದಿಕೆ ಕಾರ್ಯಕ್ರಮಗಳು ಹೀಗೆ ಕೆಲವೇ ಕ್ಷಣಗಳಲ್ಲಿ ಶುರುವಾಗುತ್ತೆ. ಗುರುಗಳು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಇಡೀ ಗ್ರಾಮಕ್ಕೆ ತಮ್ಮ ಅಭ್ಯುದಯವನ್ನು ಹಾಗೆ ಆಶೀರ್ವಾದವನ್ನು ನೀಡಿರ್ತಾರೆ. ಇಡೀ ಗ್ರಾಮಕ್ಕೆ, ತಾಲೂಕಿಗೆ, ಜಿಲ್ಲೆಗೆ, ಇಡೀ ಭೂಮಂಡಲಕ್ಕೆ ಗುರುಗಳು ಆಶೀರ್ವಾದವನ್ನು ಮಾಡಿರ್ತಾರೆ. ಕಾಲಕಾಲಕ್ಕೆ ಸಕಾಲಕ್ಕೆ ಮಳೆ ಬೆಳೆ ಎಲ್ಲವೂ ಆಗಲಿ, ಒಳ್ಳೆಯದಾಗಲಿ ಅಂತ.
जितेन्द्रियं जितक्रोधं स्वराध्यानपरायणम् आनन्दनिलयं वन्दे योगानन्दं मुनीश्वरम्। वेदान्तवेद्यं सकलागमज्ञं दयासुधासिन्धुमदन्तरूपम् श्रीयाज्ञवल्क्यं परिपूर्णचन्द्रं श्रीमद्गुरुं नित्यमहं नमामि।
ನಮ್ಮ ಯಾವುದೇ ಕಾರ್ಯಕ್ರಮ ಪ್ರಾರಂಭ ಮಾಡುವ ಮೊದಲು ಗುರುಸ್ತುತಿಯನ್ನು ಮಾಡಿ, ಅದಾದ ನಂತರ ವೇದಘೋಷಗಳನ್ನು ಮಾಡ್ತಾ, ಅದಾದ ಮೇಲೆ ಶ್ರೀ ವಿನಾಯಕನನ್ನು ಪ್ರಾರ್ಥನೆ ಮಾಡುವಂಥದ್ದು ಪ್ರಮುಖವಾಗಿ ನಮ್ಮ ಕಾರ್ಯಕ್ರಮದ ಪ್ರಮುಖ ಮೊದಲ ಹಂತ.
ರೂಪದರ್ಶನವಾಯಿತು ಹರಿದಾಸರ
ಗುರುಗಳ ಸಾನ್ನಿಧ್ಯದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ why we Venugopal ಅವರು ಅಧ್ಯಕ್ಷರು ಯಾಜ್ಞವಲ್ಕಾಶ್ರಮ ಚಾಮರಾಜಪೇಟೆ, ಶ್ರೀ why we ಗುರುರಾಜರವರು ಅಧ್ಯಕ್ಷರು ಕಣ್ವ ಮಠ ಯಲಹಂಕ ಟ್ರಸ್ಟ್, ಹಾಗೆಯೇ ಪುರುಷೋತ್ತಮರವರು ಕಾರ್ಯದರ್ಶಿ ಯಾಜ್ಞವಲ್ಕಾಶ್ರಮ ಚಾಮರಾಜಪೇಟೆ, ಹಾಗೆಯೇ ಶ್ರೀ ಎನ್ ಎಸ್ ಜಗನ್ನಾಥ್ರವರು ಅಧ್ಯಕ್ಷರು ತಾಲೂಕು ಬ್ರಾಹ್ಮಣ ಸಭಾ. ಇವರೊಂದಿಗೆ ಶಾಖೆಯ ಅಧ್ಯಕ್ಷರಾದಂಥವರು ಶ್ರೀ ವಿ ಶ್ರೀನಿವಾಸಮೂರ್ತಿಯವರು, ಉಪಾಧ್ಯಕ್ಷರಾದಂಥ ಡಿ ಆರ್ ರಾಮಚಂದ್ರರಾವ್ ಅವರು, ಶ್ರೀ ಡಿ ಆರ್ ವಾಸುದೇವಮೂರ್ತಿಯವರು, ಗೌರವಾಧ್ಯಕ್ಷರು ತಾರುಣ್ಯಾದಿತ್ಯ ಬ್ರಾಹ್ಮಣ ಸಂಘ ಹಾಗೂ ದಾಸನಪುರ ಹಾಲು ಒಕ್ಕೂಟ ಸಂಘದ ಅಧ್ಯಕ್ಷರು, T A P M S ನಿರ್ದೇಶಕರು ಅಧ್ಯಕ್ಷರು ಆದಂಥವರು ಡಿ ಆರ್ ವಾಸುದೇವಮೂರ್ತಿಯವರು ವೇದಿಕೆ ಮೇಲೆ ಇರ್ತಾರೆ. ಇನ್ನೂ ಹಲವಾರು ಜನ ಈಗ ವೇದಿಕೆಯಲ್ಲಿ ಉಪಸ್ಥಿತರಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀವೇದ ಬ್ರಹ್ಮಶ್ರೀ ಡಾಕ್ಟರ್ ವಿ ಕೃಷ್ಣಮೂರ್ತಿಯವರು ಎಲ್ಲರ ಪರಿಚಯ ಹಾಗೆ ಸ್ವಾಗತವನ್ನು ಆತ್ಮೀಯವಾಗಿ ಮಾಡಿರ್ತಾರೆ.
ದಶ ಬೃಹದಾರಣ್ಯಕ ಉಪನಿಷತ್ತು. ಈ ಎರಡು ಉಪನಿಷತ್ತುಗಳನ್ನ ಈ ಪ್ರಪಂಚಕ್ಕೆ ಕೊಟ್ಟಿದ್ದು ಅಂದ್ರೆ ಯಾಜ್ಞವಲ್ಕ್ಯರು. ಎರಡೂ ಕೂಡ ಬಹಳ ಮಹತ್ತರವಾದಂತ ಕೂಡಿದೆ. ಈಶಾವಾಸ್ಯ ಉಪನಿಷತ್ ಕೇವಲ ಹದಿನೆಂಟು ಶ್ಲೋಕ ಇದ್ರೂ ಅದು ಜಗತ್ ಪ್ರಸಿದ್ಧ. ಅದರಲ್ಲಿ ಮಹಾತ್ಮ ಗಾಂಧಿ ಹೇಳ್ತಾರೆ, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಾಂ ಜಗತ್ಯಾಂ ಜಗತ್ ತೇನ ತಕ್ತೇನ ಭುಂಜಿತ ಮಾಗೃದಃ ವಿಶ್ ಕಸ್ಯಸ್ವಿದನಂ ಅಂತ. ಶ್ಲೋಕ ಒಂದಿದ್ರೆ ಸಾಕು, ಎಲ್ಲ ಉಪನಿಷತ್ತು ಎಲ್ಲ ವೇದಗಳು ಉಳಿದಂತೆ ಅಂತ ಹೇಳ್ತಾರೆ. ಅದನ್ನ ಬೇರೆ ಯಾರು ಹೇಳಿಲ್ಲ. ರಾಷ್ಟ್ರಪಿತ ಮಹಾತ್ಮ ಉಪನಿಷತ್ತು ಏನಿದೆ ಅದು ಭಗವದ್ಗೀತೆಯ ತಾಯಿ. ಅಂದ್ರೆ ಭಗವದ್ಗೀತೆಗೆ ತಾಯಿ, ಭಗವದ್ಗೀತೆ ಉಪನಿಷತ್ತಿಂದಲೇ ಬಂದಿರತಕ್ಕಂಥದ್ದು ಅನ್ನೋ ಒಂದು ಅರ್ಥದಲ್ಲಿ ಹೇಳಿದ್ದಾರೆ. ಮಹಾಸಭೆಯಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ಈ ಮೂಲಕ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಆದಂತಹ ಆರ್ ವಿ ಅಶೋಕ್ ಅವರನ್ನು ಆಗ್ರಹಿಸ್ತಾ, ನಾವೆಲ್ಲರೂ ಈ ಒಂದು ನಿಟ್ಟಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಅವರು ಮತ್ತೊಮ್ಮೆ ಮನವರಿಕೆ ಮಾಡಬೇಕು ಮಾಡಿಕೊಡೋದಕ್ಕೆ ಈ ಮೂಲಕ ತಮ್ಮೆಲ್ಲರ ಮುಂದೆ ಪ್ರಾರ್ಥನೆ ಕೇಳ್ಕೊಳ್ತಾ, ಇದರ ಬಗ್ಗೆ ಎಲ್ಲ ಸಂಘ ಸಂಸ್ಥೆಗಳು ನಾವು ಒಟ್ಟಾಗಿ ಕೆಲಸ ಮಾಡಿ ಏನಾದ್ರೂ ನಮ್ಮ ಪೀಠ, ಆ ಪೀಠಕ್ಕೆ ನಾವು ಒಂದು ಗೌರವವನ್ನು ಕೊಡಿಸ್ತಕ್ಕಂಥ ಕರ್ತವ್ಯ ನಮ್ಮೆಲ್ಲರ ಮೇಲಿದೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮಗೂ ಒಂದು ಆಹ್ವಾನವನ್ನು, ನಮ್ಮ ಗುರುಗಳಿಗೂ ಒಂದು ಆಹ್ವಾನವನ್ನು ಕೊಟ್ಟಿ ಅಂತ ಈ ಮೂಲಕ ಎಲ್ಲರ ಮುಖಾಂತರ ನಾವು ಕೇಳ್ಕೊಳ್ತಿದ್ದೀವಿ.
ಈ ಸಂಘ ಹನ್ನೆರಡು ವರ್ಷ ತುಂಬಿದೆ. ಹನ್ನೆರಡು ವರ್ಷ ಅಂದರೆ ಬಾಲ್ಯಾವಸ್ಥೆಯಿಂದ ಹನ್ನೆರಡು ವರ್ಷ. ಈ ಬಾಲ್ಯಾವಸ್ಥೆಯಲ್ಲಿ ಅಂದರೆ.
ಭವನದಲ್ಲಿ, ಹಳೆ ಪಾರ್ಲಿಮೆಂಟ್ ಭವನದಲ್ಲಿ ಯಾಜ್ಞವಲ್ಕ್ಯರ ಒಂದು ಭಾವಚಿತ್ರ ಇತ್ತು. ಹೊಸ ಇದಕ್ಕೆ ಹೋಗಿದೆಯಾ ಅಂತ ನಾವು ಕೇಳಬೇಕು ಅಂತ ಅನ್ಕೊಂಡೆ. ನಮ್ಮಲ್ಲಿ ಏನಾಗಿತ್ತು ಅಂದ್ರೆ, ಈ ಯೋಗ ಯೋಗಾಸನಗಳು ಹೆಚ್ಚು ಕಡಿಮೆ ಎಲ್ಲ.
ಹಾಗಾಗಿ ಈ ಒಂದು ಕಾರ್ಯಕ್ರಮ ನಡೆಸಬೇಕಾದ್ರೆ ತಮಾಷೆ ಮಾತಲ್ಲ. ಇವತ್ತು ನಾವು ಯಾರೋ ಮನೆ ಬಂದು ನಾಲ್ಕು ಜನ ಸುಧಾರಿಸ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀವಿ, ಏನಪ್ಪ ಕಣ ಈಗ ಬಂದ್ಬಿಟ್ರು ಹೀಗೆ ಅಂತೇಳಿ. ಅಂಥದ್ದು ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಎಲ್ಲ ಬ್ರಾಹ್ಮಣ ಒಟ್ಟುಗಳನ್ನೆಲ್ಲ ಸೇರಿಸಿ, ಬ್ರಾಹ್ಮಣಗಳನ್ನ ಸೇರಿಸಿ ಈ ಒಂದು ಯಾಜ್ಞವಲ್ಕ್ಯ ಜಯಂತಿ ಆಚರಣೆ ಮಾಡಬೇಕಾದ್ರೆ ಸಾಮಾನ್ಯವಾದ ಮಾತಲ್ಲ.
ಎನ್ ಎಸ್
ವರ್ಷ ವರ್ಷ ನಮಗೆ ಹೇಳ್ತಾ ಇರ್ತಾರೆ. ವರ್ಷ ವರ್ಷನೂ ನಾವು ಬರ್ತಾನೆ ಇರ್ತೀವಿ. ಚೆನ್ನಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಹಿಂಗೆ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಎರಡು ಮಾತು ಅವಕಾಶ ಮಾಡಿಕೊಡ್ತಾ ಅಧ್ಯಕ್ಷರಿಗೂ ಕಾರ್ಯಕಾರಿಣಿ ಸಮಿತಿಗೂ ನಮಸ್ಕಾರ.
ಜಯಂತ್ಯೋತ್ಸವ ಪ್ರಯುಕ್ತವಾಗಿ ವಿವಿಧ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಅದರಲ್ಲಿ ಗೆದ್ದಂಥವರಿಗೆ ಬಹುಮಾನ ವಿತರಣೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಲಾಗುತ್ತೆ. ಚಾಮರಾಜಪೇಟೆಯಲ್ಲಿ ಕಟ್ ಕಟ್ಟಡ ನಿರ್ಮಾಣವಾಗ್ತಿರುವ ವಿದ್ಯಾರ್ಥಿ ನಿಲಯದ ಕಟ್ಟಡದ ದೇಣಿಗೆ ಅಂದರೆ ಒಂದು ಕೊಠಡಿಯ ನಿರ್ಮಾಣಕ್ಕೆ ಅಂದಾಜು ವೆಚ್ಚ ಎರಡೂವರೆ ಲಕ್ಷ ರೂಪಾಯಿ ದೇಣಿಗೆಯನ್ನು ಸಂಗ್ರಹಿಸಲಾಗ್ತಿದೆ. ಇದರ ಒಂದು ಕಟ್ಟಡದ ನಿರ್ಮಾಣಕ್ಕೆ ಆರ್ಥಿಕವಾಗಿ ಧನ ಸಹಾಯ ಮಾಡುವಂಥವ್ರು ವಾಲಂಟಿಯರ್ ಆಗಿ ಸ್ವಯಂ ಪ್ರೇರಿತವಾಗಿ ಸಾಕಷ್ಟು ಜನ ಬಂದು ತಮ್ಮ ಕೈಲಾದಂಥ ಯಥಾಶಕ್ತಿಯಂತೆ ಹಣವನ್ನು ಕೊಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿರ್ತಾರೆ.
ಭಾರತ ಈ ಥರ ಬರ್ತಾರೆ, ನಮ್ಮ ಎಲ್ಲ ಬಂಧುಗಳು ಬರಬೇಕು ಅಂತ ತಿಳಿಸಿ ಕೆಲವಾರು ಜನಗಳಿಗೆ ತಾವೇ ಖುದ್ದು ಭೇಟಿ ಮಾಡಿ ತಲುಪಿಸಂಥ ಸಂದರ್ಭದಲ್ಲಿ ನಲವತ್ತು ದಂಪತಿಗಳು ಅವತ್ತು ಸೇರಿದ್ರು. ಅಧ್ಯಕ್ಷರಾದಂತಹ ವೇಣುಗೋಪಾಲ್ ಅವ್ರಿಗೆ ಆ ಚೆಕ್ ಸಮರ್ಪಣೆ ಮಾಡ್ತಾ ಇದ್ದೀನಿ. ತಾವು ಕೂಡ ತಮ್ಮ ಕೈಲಾದಷ್ಟು ಧನ ಸಹಾಯನ ಅದಕ್ಕೆ ಮಾಡಿ ಆ ಕಟ್ಟಡ ಆದಷ್ಟು ಬೇಗ ಮುಗಿಯುವಂತೆ ಎಲ್ಲರೂ ಸಹಕರಿಸ್ತೀರಾ ಅಂತ ಭಾವಿಸಿದ್ದೀನಿ. ಹೇಳ್ತಾ ನೀವೆಲ್ಲರೂ ಯಥಾಸ್ಥಿತಿನಲ್ಲಿ ಅಂದರೆ ಈಗ ಏನು ನಮಗೆ ಸಹಕಾರ ಕೊಡ್ತಾ ಇದ್ದೀರಾ ಅದೇ ಥರ ಕೊಟ್ಟು ಇನ್ನು ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ನಮ್ಮ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಂತೇನೆ.
ಐಶ್ವರ್ಯವನ್ನು ಕೊಟ್ಟು ಕರುಣಿಸಲಿ ಅಂತ ಆಶಿಸ್ತಾ ತುಂಬು ಹೃದಯದ ಆಶೀರ್ವಾದಗಳನ್ನು ಭಗವಂತ ಅವರಿಗೆ.
ವೇದಿಕೆಯಲ್ಲಿ ಮಾತಾಡಿದ ಗಣ್ಯರು ಶ್ರೀ ಯಾಜ್ಞವಲ್ಕ್ಯ ಗುರುಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು, ಹಾಗೆ ಕಣ್ವ ಮಠದ ಋಷಿಗಳ ಬಗ್ಗೆ, ಕಣ್ವ ಮಹರ್ಷಿಗಳ ಬಗ್ಗೆ ಎಲ್ಲ ವಿಚಾರಗಳನ್ನು ಸವಿಸ್ತಾರವಾಗಿ ತಿಳಿಸ್ಕೊಟ್ರು. ನಮ್ಮನ್ನೆಲ್ಲ ಭಕ್ತಿಯೊಂದು ಹೊಳೆಯಲ್ಲಿ ನಮ್ಮನ್ನು ಮಿಂದೇಳುವ ಹಾಗೆ ಮಾಡಿರ್ತಾರೆ. ಹಾಗೆ ಶಾಖೆಯ ಅಧ್ಯಕ್ಷರು ಶಾಖೆಯಲ್ಲಿ ನಡೆಯುವ ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ, ಅದ್ರ ಬಗ್ಗೆ ವಿಚಾರಗಳನ್ನ ತಿಳಿಸ್ಕೊಟ್ಟಿರ್ತಾರೆ. ಮಾಘಸ್ನಾನ ಪ್ರವಾಸ ಆಗಿರ್ಬೋದು, ಉಪಕರ್ಮ ಕಾರ್ಯಕ್ರಮ ಇರ್ಬೋದು, ಪಿತೃತರ್ಪಣ ಕಾರ್ಯಕ್ರಮ ಇರ್ಬೋದು, ಸಂಕ್ರಾಂತಿ ಕಾರ್ಯಕ್ರಮ ಇರ್ಬೋದು, ಹೀಗೆ ಎಲ್ಲ ವಿಧವಾದ ಒಂದು ಕಾರ್ಯಕ್ರಮಗಳನ್ನ ಈ ಶಾಖೆಯಲ್ಲಿ ಏರ್ಪಡಿಸಿರ್ತೀವಿ. ಇದರ ಒಂದು ಇದಕ್ಕೆ ಎಲ್ಲರೂ ಪ್ರತಿಯೊಬ್ಬರು ಪಾಲ್ಗೊಂಡಿರ್ತಾರೆ. ಇದು ನಮ್ಮ ಶಾಖೆಯಿಂದ ಪ್ರತಿ ವರ್ಷವೂ ಎಲ್ಲ ಮಾಡ್ತಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು, ಮಾಡಿಸ್ಬೇಕು, ಇದನ್ನೆಲ್ಲ ಉಳಿಸಿ ಬೆಳೆಸಿ ಕಾಪಾಡ್ಕೊಂಡು ಹೋಗಬೇಕು. ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ನೀವು ಬಳುವಳಿಯಾಗಿ ಕೊಡಬೇಕು, ನಿಮ್ಮ ಮಕ್ಕಳುಗಳಿಗೆ ಸಂಪ್ರದಾಯ ಸಂಪ್ರದಾಯಸ್ಥರನ್ನಾಗಿ ಮಾಡಬೇಕು ಅಂತ ಹೇಳಿ ಸಾಕಷ್ಟು ವಿಚಾರಗಳನ್ನ ವೇದಿಕೆಯಲ್ಲಿ ಅಧ್ಯಕ್ಷರು ಹೇಳ್ತಾರೆ. ಹಾಗೆ ಕಾಣ್ವ ಯುವ ಸಮಿತಿಯವರು ಕೂಡ ಗುರುಗಳ ಜಯಂತಿ ಕಾರ್ಯಕ್ರಮದಲ್ಲಿ ಪಾ ಸಕ್ರಿಯವಾಗಿ ಪಾಲ್ಗೊಳ್ಳೋದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಸಾಮೂಹಿಕವಾಗಿ ಪಾಲ್ಗೊಳ್ಳೋದು ಅದೆಲ್ಲ ಮಾಡಿರ್ತಾರೆ. ಇವರು ಕೂಡ ಒಂದು ಮಾರ್ಗಸ್ನಾನ ಪ್ರವಾಸದಲ್ಲಿ ಪಾಲ್ಗೊಂಡಿರ್ತಾರೆ, ಒಂದು ದಿನದ ಪ್ರವಾಸವನ್ನು ಕೈಗೊಂಡಿರ್ತಾರೆ. ಹಾಗೆ ಈ ಒಂದು ಶಾಖೆಯಿಂದ ಒಂದು ಗುರುಪೂರ್ಣಿಮಾ ಕಾರ್ಯಕ್ರಮ ಮಾಡಿರ್ಬೋದು, ಮತ್ತು ಬೇರೆ ಬೇರೆ ನಿತ್ಯ ಉಪಕರ್ಮ ಕಾರ್ಯಕ್ರಮ ಮಾಡಿರ್ಬೋದು, ಎಲ್ಲವನ್ನು ಮಾಡಿರೋದನ್ನು ಸವಿಸ್ತಾರವಾಗಿ ಹೇಳ್ಕೊಟ್ಟಿರ್ತಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ನಿರೂಪಣೆ ನಿರ್ವಹಣೆಯನ್ನು ಶಿಕ್ಷಕರಾದಂಥ ಶ್ರೀ ನಟೇಶ್ ರವರು ಅತ್ಯುತ್ತಮವಾಗಿ ಮಾಡಿರ್ತಾರೆ. ಹಾಗೆ ಮಹಿಳಾ ಮಂಡಳಿಯರು ಕೂಡ ಇವ್ರ ಜೊತೆ ಸೇರಿಕೊಂಡು ನಿರೂಪಣೆ ಹಾಗೂ ನಿರ್ವಹಣೆಯನ್ನು ವೇದಿಕೆಯಲ್ಲಿ ನಡೆಸಿರ್ತಾರೆ. ವೇದಿಕೆಯಲ್ಲಿ ಹಲವಾರು ಗಣ್ಯರ ವಿಚಾರಗಳನ್ನು ಸಾಕಷ್ಟು ಜನ ಹೇಳಿದ್ರು. ಕೊನೆಗೆ ಎಲ್ಲ ಒಂದೇ, ನಾವೆಲ್ಲರೂ ಬ್ರಾಹ್ಮಣರು, ನಾವೆಲ್ಲರೂ ಒಂದೇ, ಇದನ್ನು ಏಕಕಂಠದಲ್ಲಿ ಹೇಳ್ತಾರೆ.
ಆಸ್ತಿ ಅಂದರೆ ಕಣ್ವ ಮಠ. ಆ ಕಣ್ವ ಮಠದ ಆಸ್ತಿ ಅಂದರೆ ನೀವೆಲ್ಲರೂ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಸ್ಯ ಪೂರ್ಣ ಆದಾಯ, ಪೂರ್ಣ ಆದಾಯ, ಪೂರ್ಣ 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 ಅಂತ ಬಂದಿದೆ ಅಲ್ಲಿ. ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಉ- ಉ- ಉಳಿತಕ್ಕಂಥದ್ದೇನು? ನಾವೇನು ಉಳಿಸ್ತೇವೆ? ನಾವೇನು ಸಾಧನೆ ಮಾಡ್ತೇವೆ ಜೀವನದಲ್ಲಿ? ಏನು ಮಾಡಬಹುದು?
ಊರಿನಲ್ಲಿ ಸಮರ್ಥ ಸದ್ಗುರು ಬ್ರಹ್ಮಚೈತನ್ಯ ಟ್ರಸ್ಟ್ ಎಂಬತಕ್ಕಂಥದ್ದು ಆರಂಭವಾಗಿ ಐವತ್ತು ವರ್ಷಗಳಾಯಿತು. ಐವತ್ತು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಗುರುಪೌರ್ಣಿಮೆಯ ಕಾರ್ಯಕ್ರಮ, ಜಯಂತಿಯ ಕಾರ್ಯಕ್ರಮ, ಆರಾಧನೆಯ ಕಾರ್ಯಕ್ರಮ, ಅದೇ ರೀತಿಯೇ ಬ್ರಹ್ಮಚೈತನ್ಯ ಶಿಷ್ಯರಾಗಿರ್ತಕ್ಕಂಥ ಬ್ರಹ್ಮಾನಂದ ಮಹಾರಾಜರ ಆರಾಧನೆ ಮತ್ತು ಅವರ ಜಯಂತಿ ಕಾರ್ಯಕ್ರಮ ಇತ್ಯಾದಿಗಳನ್ನೆಲ್ಲವನ್ನು ಕೂಡ ಐವತ್ತು ವರ್ಷ ನಡೆಸ್ಕೊಂಡು ಬರ್ತಾ ಇದ್ವಿ.
ಗುರುಗಳು ಸವಿಸ್ತಾರವಾಗಿ ತಮ್ಮ ಹಿತವಾಣಿಯನ್ನು ಹಾಗೆ ಗುರುವಾಣಿಯನ್ನು ನೋಡಿದ್ರು. ಅವರ ಮಾತು ಅಕ್ಷರಶಃ ಸತ್ಯ. ಯಾಕೆ ಅಂತಂದರೆ ಈಗಿನ ಕಾಲಘಟ್ಟದಲ್ಲಿ ನಾವೇನು, ನಮ್ಮ ಜವಾಬ್ದಾರಿಗಳೇನು ಎಲ್ಲವನ್ನು ಅರ್ಥಕೊಂಡು ನಾವು ಜೀವನವನ್ನು ಮಾಡಬೇಕಾಗುತ್ತೆ. ಹಾಗೆಯೇ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಒಂದು ರೀತಿ ರಿವಾಜುಗಳಿರುತ್ತೆ. ಆ ಚೌಕಟ್ಟಿನೊಳಗೆ ಎಲ್ಲರೂ ಇದ್ದು ಜೀವನವನ್ನು ಮಾಡಬೇಕು, ಆಗ ಸಾರ್ಥಕತೆಯನ್ನು ಕಾಣಬಹುದು ಅಂತ ಗುರುಗಳು ಗುರುವಾಣಿಯನ್ನು ಹೇಳಿರ್ತಾರೆ. ಈ ಮೈತ್ರೇಯಿ ಮಹಿಳಾ ಮಂಡಳಿಯಿಂದ ಒಂದು ಸಾಕಷ್ಟು ಕಾರ್ಯಕ್ರಮಗಳು ಕೂಡ ಮಾಡಿರ್ತಾರೆ. ಅದು ಯಾಜ್ಞವಲ್ಕ್ಯ ಜಯಂತಿ ಕಾರ್ಯಕ್ರಮಗಳಲ್ಲಿ ಎಷ್ಟೊಂದು ಜನ ಕುಂಕುಮಾರ್ಚನೆಯಲ್ಲಿ ಭಾಗವಹಿಸೋದು, ಅದಾದ ನಂತರ ಸಂಕ್ರಾಂತಿ ಕಾರ್ಯಕ್ರಮವನ್ನು ಮಾಡೋದು, ಸಂಕ್ರಾಂತಿ ಎಳ್ಳೋತ್ಸವ ಅಂತ ಮಾಡಿ ಆ ಅದರಲ್ಲಿ ಚಿಣ್ಣರನ್ನೆಲ್ಲ ಕರೆಸಿ ಅವರಿಗೆ ಕಬ್ಬು ಬೆಲ್ಲ ಅವರಿಗೆ ಆರತಿ ಕೊಟ್ಟು ಆರತಿಯನ್ನು ಮಾಡೋದು, ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸೋದು, ಹಾಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಮಾಡೋದು. ಅದಾದಮೇಲೆ ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿಯ ಪೂಜೆಯನ್ನು, ಕುಂಕುಮಾರ್ಚನೆಯನ್ನು ಮಾಡೋದು, ಲಲಿತ ಸಹಸ್ರನಾಮಗಳನ್ನು ಹೇಳೋದು, ಪಾರಾಯಣಗಳನ್ನು ಮಾಡೋದು, ಅದಲ್ಲದೆ ನಾ ನವರಾತ್ರಿ ಉತ್ಸವವನ್ನು ಮಾಡೋದು, ದೇವಿ ಸ್ತುತಿ, ಲಲಿತ ಸಹಸ್ರನಾಮ, ಸೌಂದರ್ಯ ಲಹರಿಗಳನ್ನ ಹೇಳೋದು, ಅದಾದ ನಂತರ ಮಾಘಸ್ನಾನ ಪ್ರವಾಸದಲ್ಲಿ ಪಾಲ್ಗೊಳ್ಳೋದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿರ್ತಾರೆ. ಹಾಗೆ ಆಟೋಟ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಿರ್ತಾರೆ. ಎಲ್ಲ ಕಾರ್ಯಕ್ರಮಗಳು ಮುಂಚೂಣಿಯಲ್ಲಿ ಇದ್ದು ಅವರು ಮಹಿಳಾ ಶಕ್ತಿಯನ್ನು ಕೂಡ ತೋರಿಸಿರ್ತಾರೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಗಣ್ಯರನ್ನು ಗೌರವಿಸಿ ಸತ್ಕರಿಸಲಾಗುತ್ತೆ. ಈ ಶಾಖೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತೆ. ಅದರಲ್ಲಿ ದಂಪತಿಗಳ ಪೂಜೆ, ಹಿರಿಯ ದಂಪತಿಗಳ ಪೂಜೆ ಅಧಿಕ ಮಾಸದಲ್ಲಿ ಬಂದಾಗ ಪ್ರಣಯರಾಜ, ಕರ್ನಾಟಕದ ಸುಪ್ರಸಿದ್ಧ ಚಲನಚಿತ್ರ ನಟರಾದಂಥ ಪ್ರಣಯರಾಜ ಶ್ರೀ ಶ್ರೀನಾಥ್ ಅವರು ದಂಪತಿ ಸಮೇತ ಆಗಮಿಸಿದರು. ಹಾಗೆ ಡಾಕ್ಟರ್ ಶಶಿಧರ್ ಕೋಟೆಯವರು ನಮ್ಮ ಕಾರ್ಯಕ್ರಮಗಳಿಗೆ ಆಗಮಿಸಿ ಅಲ್ಲಿ ಕಾರ್ಯಕ್ರಮಕ್ಕೆ ಉತ್ತೇಜನವನ್ನು ನೀಡಿರ್ತಾರೆ. ಅರಳುಮಲ್ಲಿಗೆ ಪಾರ್ಥಸಾರಥಿ ಅಂತ ಮಹಾಗುರುಗಳು ಬಂದು ಪ್ರವಚನವನ್ನು ಕೊಟ್ಟಿರ್ತಾರೆ. ಹಾರ ನಾಗರಾಚಾರ್ಯ ಅಂತ ಅವರ ಆಚಾರ್ಯರು ಬಂದು ತಮ್ಮ ಒಂದು ಕಾರ್ಯಕ್ರಮವನ್ನು ಕೊಟ್ಟಿರ್ತಾರೆ. ಹಾಗೆ ಪ್ರವಚನವನ್ನು ಕೂಡ ಕೊಟ್ಟಿರ್ತಾರೆ. ಇಂಥ ಮಹಾನುಭಾವರು, ದೊಡ್ಡ ದೊಡ್ಡ ಮಹಾನುಭಾವರುಗಳೆಲ್ಲ ಬಂದು ನಮ್ಮ ಈ ಶಾಖೆಯಲ್ಲಿ ಕಾರ್ಯಕ್ರಮವನ್ನು ಮಾಡಿ ತಮ್ಮ ಆಶೀರ್ವಾದ ಹಾಗೆ ಉತ್ತೇಜನ, ಪ್ರೀತಿ, ಬಾಂಧವ್ಯ ಎಲ್ಲವನ್ನು ನಮ್ಮ ಶಾಖೆ ಮೇಲೆ ಇಟ್ಟು ಇಟ್ಕೊಂಡಿದ್ದಾರೆ, ತೋರಿಸಿದ್ದಾರೆ. ಇದರಿಂದ ನಮ್ಮ ಶಾಖೆಗೆ ಸಾಕಷ್ಟು ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿರ್ತಾರೆ. ಅವರಿಗೆಲ್ಲ ಶಾಖೆ ಯಾವಾಗಲೂ ಆಭಾರಿಯಾಗಿರುತ್ತೆ. ಎಲ್ಲರೂ ಗುರುಗಳಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೀತಾರೆ. ಗುರುಗಳು ಎಲ್ಲರಿಗೂ ಆಶೀರ್ವಚನವನ್ನು ನೀಡ್ತಾರೆ. ಹಾಗೆ ವಿವಿಧ ಸಂಘ ಸಂಸ್ಥೆಗಳಿಂದ ಬಂದಂಥ ಪದಾಧಿಕಾರಿಗಳಿಗೆ, ಬಂದಂಥ ಗಣ್ಯರಿಗೆ ಎಲ್ಲರಿಗೂ ಸತ್ಕರಿಸಿ ಉಪಚರಿಸಲಾಗುತ್ತೆ. ಇದಾದ ನಂತರ ಗುರುಗಳಿಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ, ಊಟೋಪಚಾರ ನಡೆಯುತ್ತೆ.
ಸಗಮದನಿ ಸ ಸಗಮದನಿ ಸ ಸಗಮದನಿ ತೋಂ ತನನ ತನದರನ ತದಾರೆ ದನಿ ತೋಂ ತನನ ತನದರನ ತದಾರೆ ದನಿ ತೋಂ ತನನ ತನದರನ ತದಾರೆ ದನಿ ತದಾರೆ ತದಾನಿ ತದರೆ ದಾನಿ ತೋಂ ತನನ ತನದರನ ತದಾರೆ ದಾನಿ ತೋಂ ತನನ ತನದರನ ತದಾರೆ ಯಾಲೇಮ ಎಲೆ ಯಲ ಯಲ.
ಇಷ್ಟು ದೊಡ್ಡ ಕಾರ್ಯಕ್ರಮ ವಿಡಿಯೋ ಚಿತ್ರೀಕರಣ ಮಾಡಿರ್ತೀನಿ. ಇದರಲ್ಲಿ ಯಾವುದಾದ್ರೂ ತಮಗೆ ಹಿಡಿಸದೇ ಇದ್ದರೂ ನನಗೆ ಹೇಳಿ. ನನ್ನ ಈ ವಿಡಿಯೋಗಳನ್ನ ನೋಡ್ತಾ ಇರಿ ರಾಮರಾವ್ ಸೆವೆನ್ ಜೀರೋ ಒನ್ ನೈನಲ್ಲಿ. ನಿಮ್ಮ ಅಭಿಪ್ರಾಯ ಅನಿಸಿಕೆ ಸದಾ ಹೇಳ್ಬೋದು ನನಗೆ. ಇಷ್ಟ ಇಲ್ಲದಿದ್ದರೆ ಕೂಡ ನೀವು ಹೇಳ್ಬೋದು. ನನ್ನ ವಿಡಿಯೋಗಳನ್ನ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.